ಸತ್ಯದ ಮಣ್ಣು ತುಳುನಾಡು, ಅಡೂರು ಮಧೂರು ಕಾವು ಕಣಿಪುರ ಪೈಕ ಬೆದ್ರಡ್ಕ ಅಂಬಿರಡ್ಕ ಪುತ್ತಿಗೆ ಅಂತ ಹೇಳುವ ನಾಲೂರ ನಲ್ವರು ದೇವರಿಗೂ ಇರುವರು ಉಳ್ಳಾಕ್ಳಿಗೂ ಮನಸಾರೆ ಪ್ರಾರ್ಥನೆ ಮಾಡುತ್ತಾ ಸ್ಥಳ ಸಾನ್ನಿಧ್ಯವಾದಂತಹ ಸದಾಶಿವದೇವರು ಮತ್ತು ಪರಿವಾರ ಸಾನ್ನಿಧ್ಯಗಳನ್ನು ಮನಸಾರೆ ಸ್ಮರಿಸುತ್ತಾ, ಸಾಧಾರಣ ಹೆಚ್ಚಿನ ಕಡೆಯಲ್ಲಿ ನನ್ನ ಭಾಷಣ ತುಳುವಿನಲ್ಲಿ, ಅದಕ್ಕೆ ಅಧ್ಯಕ್ಷರಲ್ಲಿ ಕೇಳಿದ್ದೇನೆ ನಾನೊಂದು ತುಳುವಿನಲ್ಲಿ ಮಾತಾಡ್ಬೋದು ಅಂತ. ಸಾಧಾರಣ ತುಳುವಿನಲ್ಲಿ ಮಾತಾಡೋ ಕಾರಣ ಅಧ್ಯಕ್ಷರು ನಮಗೆ ಒಪ್ಪಿಗೆ ಕೊಟ್ಟ ಕಾರಣ ಒಂದು ಎರಡು ಮಾತು, ದೊಡ್ಡ ಮಾತಿಗೆ ಇಲ್ಲಿ ಅವಕಾಶವೂ ಬೇಡ, ಅದು ಪ್ರಾಶಸ್ತ್ಯವಿಲ್ಲ. ಬರ ಸಾದಿ ಟಿಂಚನೆ ನಡತೊಂದು ಪೋವೊಂದಿಪ್ಪುನಗ ಒಂಜಿ ವ್ಯಕ್ತಿ ಕೇಂಡರಿಗೆ ಆ ಕವಿ ಬರಿಪುನ ನಡತೊಂದು ಪೋವೊಂದಿಪ್ಪುನಗ ನಿಕ್ ದೈವ ದೇವೇರಿ ಗುರು ಒರೋನೆ ಪ್ರತ್ಯಕ್ಷ ಅಂಡ ನಡ ನಿನ್ನ ಸುರೂತ ನಮಸ್ಕಾರ ವಂದನೆ ಏರಿಗಿಂದು ಆ ಕವಿತೆ ಆ ಕವಿ ಪನ್ಪಿ ಕುಡವೇ ಕವಿ ಉತ್ತರ ಕೊರ್ಪೆ ನಡತೊಂದು ಪೋವೊಂದಿಪ್ಪುನಗ ನಿಕ್ಕು ದೈವ ದೇವರಿ ಸುರುಕಾತ್ ತಿಕ್ಕಣ ದಂಡ ಎನ್ನ ಸುರೂತ ವಂದನೆ ಗುರುಕ್ಕು ಬುಕ್ಕ ದೈವ ದೇವರಿಗೆ ದಾಯಪಂಡ ಜೀವನಡು ದೇವೇರಿ ಉಂಡು ಪನ್ಪುನಂಚಿನ ಸತ್ಯನು ತೋಜಾತು ಕೊರ್ಪನಾರು ಗುರುಕುಲು, ದೈವ ಉಂಡು ಪನ್ಪುನಂಚಿನ ಶಕ್ತಿನ ತೋಜಾತು ಕೊರ್ಪುನಕಲು ಗುರುಕುಲು, ಅಜ್ಞಾನ ಪನ್ಪುನಂಚಿನ ಅಂಧಕಾರದ್ದು ಜ್ಞಾನನು ಕೊರ್ಪುನಂಚಿನ ಬೊಲ್ಪುನು ಜೋಜಾತು ಕೊರ್ಪುನಕಲು ಗುರುಕುಲು. ಅಂಚಿನ ಗುರುಕು ನಿನ್ನ ಸುರೂತ ನಮನ ಯಾನು ಕೊರ್ಪೆ ಪಂಡಿಗೆ ಯಾನು ಈ ಪೊರ್ತುಡು ದಾಯ ಪಂಡೆ ಪಂಡ ಸಾಧಾರಣ ದೈವಿಕದ ಬಗ್ಗೆ ದೇವರನ ಬಗ್ಗೆ ಮಾಹಿತಿ ಇದ್ಯಾನಂಚಿನ ಕಾಲಘಟ್ಟುಡು ಬಡ ಕುಟುಂಬಡಿತ್ತಿನ ಗ್ರಾಮೀಣ ಪ್ರದೇಶದ ವಾಂತಿ ಚಾಲದ ಎಣ್ಣನೆ ಧಾರ್ಮಿಕದ ಒಂಜಿ ಪಾತ್ರಡು ಧರ್ಮದ ಪ್ರಚೋದನೆ ಕೊರ್ನಾರು ಏರು ಪಂಡ ಹೊಸನಗರದ ಪೂರ್ವತ ಗುರುಕುಲು ಕುಂಟಿಕಾನ ಮಣ್ಣಿಗೆ ಬತ್ತನಾನಿ ಶ್ರೀರಾಮ ಯಜ್ಞ ಬತ್ತನಂಚಿನ ಕಾಲಘಟ್ಟುಡು ಆರು ಪನ್ನಂಚಿನೊಂಜಿ ರಡ್ಡು ಪಾತೆರ ಎನ್ನ ಜೀವನಡು ದಾನ ಒಂಜಿ ಪ್ರಚೋದನೆ ಕೊರತು ಧಾರ್ಮಿಕ ಕ್ಷೇತ್ರಡು ಬತ್ತದ ಇಂಚೊಂಜಿ ಪಾತೆರ ಎತ್ತಾಂಡು ಆರೊಂಜಿ ಪಣ್ಣ ಪಾತೆರ ಪಂಡ ಅಕ್ಷತೆ ತಂಜಿ ಮಹತ್ವನ ಆರು ಪಂಡೇರಿ ಕ್ಷತ ಪಂಡ ಪೂರ್ಣಾತ್ ಅಕ್ಷತೆ ಪನ್ಪುನವು ಪೂರ್ಣ ಆ ಅಕ್ಷತೆ ನಿನ್ನ ಪಾಲಿಗೆ ಬತ್ತನ ಈ ಎಡ್ಡೆ ಅಪ್ಪ ಅಂತ ಪಂಡದು ಪೂರ್ವತೊಂಜಿ ಗುರುಕುಲ ಕೊರ್ನ ಅಕ್ಷತೆತ ಮಹತ್ವ ಎನ್ನ ನೀ ವೇದಿಕೆಡು ಉಂತಾನು ಪಂಡದು ಆ ಪೂರ್ವ ಗುರುಕುಲ ಇತ್ತೆತ್ತನಂಚಿನ ರಾಘವೇಶ್ವರ ಸ್ವಾಮಿನ ಪಾದಗಳಿಗೇನು ಸಾಷ್ಟಾಂಗ ಪ್ರಣಾಮ ಅಂತಂದು ಸದಾಶಿವ ಕ್ಷೇತ್ರದ ಬ್ರಹ್ಮಕಲಶದ ಆರಂಭದ ದಿನತ ವೇದಿಕೆಡೊಂಜಿ ಪಾಲು ಪಡೆಯಿನವು ಎನ್ನ ಪೂರ್ವ ಪುಕೃತ ಸುಣ್ಯಾತಿಪ್ಪು ದಾರೆ ಪಂಡ ಒಂಜಿ ಇರುವ ವರ್ಷದ ಬುಕ್ಕ ಏನೊಂಜಿ ಶಿವದೂತ ಗುಳಿಗನ ಸೇವಾ ಕೈಕರ್ಯ ಮಾಂತನೆಟಿ ತಿಕ್ಕಿನ ಭಾಗ್ಯ ಎಂಕಿಂದ ಏನೊಂದು ಆ ಭಾಗ್ಯಕ್ಕೆ ಅವಕಾಶ ಕೊರ್ನಂಚಿನ ಸೇವಾ ಸಮಿತಿದ ಮಾಂತ ಸಂಘಟಕರಿಗೆ ಪದಾಧಿಕಾರಿ ದುಂಬಾದ ಸೊಲ್ಮನೆ ಒಂದೊಂದು ಮೇಲ್ಮಟ್ಟದ ಚಾವಡಿ ನಿತ್ತ ಗುರುಕಾರ್ಮ ವಿಸ್ನಂಚಿನ ಗುರುಕಾರ್ರೆ ತನ್ನ ವಾಗ್ದೇವಿನ ಅನುಗ್ರಹಟು ದಾಸ ಸಂಕೀರ್ತನೆ ಭಜನೆ ಮಂತೊಂದು ಮಹಾವಿಷ್ಣುನು ಭೂಲೋಕಕ್ಕೆ ಜಪ್ಪುದು ಭೂ ವೈಕುಂಠ ಮನ್ಪುನಂಚಿನ ಶಿವದೇವರನ್ನು ಭೂಲೋಕಕ್ಕೆ ಜತ್ತದ ಭೂ ಕೈಲಾಸ ಮನ್ಪುನಂಚಿನ 33 ಕೋಟಿ ದೇವತೆಗಳನ್ನು ಭೂಲೋಕಕ್ಕೂ ಜಪಡಾತ್ ಅನುಗ್ರಹ ಕೊರ್ಪುನಂಚಿನ ವಾಗ್ದೇವಿನ ಅನುಗ್ರಹಿತನ ಸರಸ್ವತಿ ಪುತ್ರ ರಾಮಕೃಷ್ಣ ಕಾಟುಕೆನ್ನ ಪಾದಗು ತರೆತಗ್ಗಾ ಒಂದು ಬೆರಿ ಬಗ್ಗಾ ಒಂದು ಎದುರಿತನಂಚಿನ ಮಾಂತ ಹಿರಿಯಾಕಲಿಗೆ ಅಪ್ಪನಕಲಿಗೆ ಮನಸಾರೆ ಸುಗಿತೊಂದು ಭಾರಿ ಸಂತೋಷದ ಒಂಜಿ ಖುಷಿ ಆವೊಂದುಂಡು. ದಾರೆ ಪಂಡ ಇನಿ ಈ ಕಾಲಘಟ್ಟೋಡು ಇತ್ತೆ ಎಂಕ ಮುರಣಿ ಒಂಜಿ ದಕ್ಷಿಣ ಕನ್ನಡ ಅಲ್ಪದ ಒಂಜಿ ಸ್ವಾಮಿಲು ಪಂಡೇರು ಗೋಪಾಲಕೃಷ್ಣನೇ ಈ ವರ್ಷ ನಿಖಲ ಕಾಸರಗೋಡು ಇತ್ತನಾತ್ ಬ್ರಹ್ಮಕಲಶ ಬೇತೆ ಓಲ್ಲ ಇಜ್ಜಿ ಇವಡು ಎಂಕಲ ಪನಿ ಮೌನಾತ ಕರಿ ವರ್ಷ ಎಂಕಲ ಉಳಿತುಂಡು ಅಂಚಿಗೆ ಕಂಬಾರು ಇಂಚಿಗೆ ನಾರಂಪಾಡಿ ಅಂಚಿಗೆ ಕೋಳಿಕಾಲು ಇಂಚಿಗೆ ಕಾರ್ಮಾರು ಅಂಚಿಗೆ ಮಧೂರು ಅವೇಲೆ ಕೊನೆ ಸೋಂದಿ ಅವೇಲೆ ಕೊನೆ ಏತಡ್ಕ ಪೂರ ಇಂಚಿನ ಬ್ರಹ್ಮಕಲಶ ಎಂಚ ನಿಗಲ ಕಾಸರಗೋಡು ತಗಲು ಸುಧಾರಿಪುರ. ಅಂದ್ರೆ ಕಾಸರಗೋಡು ಪನ್ಪುನು ದೈವ ದೇವೇನ ಪುರವು ದೈವಗಳು ನಡಪ ಉಂಡು. ಯಾಕಂದ್ರೆ ನನ್ನ ಅಧ್ಯಕ್ಷರು ಪಂಡರು ಎಲ್ಲ ನಮಗೇನು ತಿಳಿದಿಲ್ಲ, ನೀವೆಲ್ಲ ಮಾಡಿಕೊಡ್ಬೇಕು. ಧಾರ್ಮಿಕ ಕ್ಷೇತ್ರ ದೈವಾರ ದೇವನ ಕ್ಷೇತ್ರಡು ಸರ್ವಜ್ಞನಕ್ಲು ಏರ್ಲ ಇಜ್ಜಿ ತೇರಿನಕ್ಲು ಆ ಮಣ್ಣು ಅಂಚ ಮನ್ಪ ಒಂದುಂಡು. ಸಾಧಾರಣ ಒಂಜಿ ಬ್ರಹ್ಮಕಲಶದ ಆರಂಭದ ದಿನತ್ತಾನಿ ಏನು ಹೆಚ್ಚಿನ ದೇವಸ್ಥಾನಗಳ ಪೋಪೆ ಪೂರ ಅವಲವಲು ವ್ಯವಸ್ಥೆ ಆವಂದೆ ಅವಲವಲು ಅಜ್ಜಿ ಪೂರ್ಣ ಆತು ಪೂರ ಅವಲವಲು ಪಾಡ್ಲ ಲೆಕ್ಕ ಇಪ್ಪಿಟ್ಟು. ಆಂಡ ಏತಡ್ಕದ ಸದಾಶಿವ ಕ್ಷೇತ್ರಕ್ಕೆ ಬಣ್ಣಗ ಅಚ್ಚರಿತೊಂಜಿ ಮಹತ್ವ ಪಂಡ ವಾ ಒಂಜಿ ರೀತಿಯ ಕೆಲಸ ಬಾಕಿಜ್ಜಿ ಪೂರ್ಣವಾತು ಶುದ್ಧವಾತು ಶಿಸ್ತುವಾತು ಓಲೋಲು ವಾವಾವ ಕೆಲಸಗಳು ಬೋಡ ಅವು ನಾನು ಎಂಚ ಮನ್ಪಾಯರು ಪನ್ಪುಣ ರೀತಿದ್ದಿ ಇಂದು ಆಣಗ ಪರಿಪೂರ್ಣವಾತು ಬ್ರಹ್ಮಕಲಶ ಆಪುಣಾಡೆ ಮುಟ್ಟ ವಾ ಒಂಜಿ ಲೋಪ ಇದ್ಯಾಂದೆ. ಸಾಧಾರಣ ಬ್ರಹ್ಮಕಲಶ ಪ್ರತಿಷ್ಠೆ ಅನಗ ದೈವ ಸಾನ್ನಿಧ್ಯ ಎಂದೊಂಚತ್ ಎನ್ನಂದಾಜಿ 33 ಕೋಟಿ ದೇವತೆಗಳಿಗೆ ಈಡೆಗೆ ಬತ್ತು ತಾಂಡು ಈ ಮಣ್ಣಿಗೆ ಬತ್ತು ತಾಂಡು ಅಂಚಿನ ಒಂಜಿ ವಾತಾವರಣ ಉಂಡು. ಐಟ್ಲ ಇನಿ ವಿಶೇಷದ ದಿನ ತುಳುನಾಡದ ಮಣ್ಣುಡೆ ವಿಶೇಷವಾಯಿನಂಚಿನ ಕೆಲವು ಪರ್ಬದ ಆಚರಣೆ ಅಪ್ಪೆನಕಲಿಗೆ ಮಾಂಗಲ್ಯ ಭಾಗ್ಯ, ಮುತ್ತೈದ ಭಾಗ್ಯ, ಸಂತಾನ ಭಾಗ್ಯ, ಧನ ಭಾಗ್ಯ, ಧನಲಕ್ಷ್ಮಿ ಭಾಗ್ಯ, ಸರ್ವ ಭಾಗ್ಯನು ಕೊರುಪುನಂಚಿನ ಭೂಮಿ ದೇವಿನ ಕೆಡ್ಡೆಸದ ದಿನ ಇನಿ. ಅಂಚಿನ ದಿನತಾನಿ ನಮ್ಮ ಪ್ರಕೃತಿ ಸೌಂದರ್ಯದ ಅನುಗ್ರಹ ಕೊರ್ಪುನ ಈ ಮಣ್ಣದಾನಿ ಭಜನೆದ ಕಾರ್ಯಕ್ರಮ ಆರಂಭ ಮಂತದ. ಭಜನೆ ಎಂದು ಪನ್ಪುನವು ಎಂಕ ಏನು ಮಲ್ಲ ಬಗ್ಗೆ ಏನು ಭಜನೆ ಕೇನಿಯರೆ ಮಲ್ಲ ಇಂಕ ಪನಿಯರೆ ಆತು ಎನ್ನರ ಬಗ್ಗೆ ಇಜ್ಜಿ ಅಂಕ ಅಂಚಿನ ಅನುಗ್ರಹ ತಿಕ್ಕುತಿಜಿ ಮೈಕ್ ತಿಕ್ಕಿನ ಗಂಟೆ ಗಟ್ಟಲೆ ಪಾತ್ರನೊಂಜಿ ಉಂದುಂಡು ದತ್ತ ಅಂದೆ. ಅಂಚಿನ ಭಜನೆತ ಮಹತ್ವನು ನಿಖಲು ಆರಂಭ ಮಂತದಾರು. ಭಜನೆ ಪಂಡ ನನ್ನ ಒಂಜೇ ಪಾತ್ರೆಡು ಪಂಡ ಮಾನವನನ್ನು ಮಾಧವನನ್ನಾಗಿ ಮಾಡುವ ಏಕೈಕ ಸುಲಭ ವಿಧಾನ ಯಾವುದೆಂದರೆ ಅದು ಭಜನೆ. ದೇವರಿನ ಭಕ್ತಿಡು ಸುಲಭ ಮಾತು ಒಲಿಪವನಂಚಿನ ಮಾರ್ಗವು ಪಂಡಂದ ಭಜನೆ. ನಮನ ಶರೀರಡು ಬರ್ಪುನಂಚಿನ ಉಪ್ಪು ಪುಳಿ ಮುಂಚಿ ಕೈಪೆ ಖಾರ ಕನೆರು ತಿನ್ನಗ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಪನ್ಪುನ ಅರಿಸಡ್ಡು ಇದ್ಯಾಂದೆ ಅಸುರ ಶಕ್ತಿ ಇದ್ಯಾಂದೆ ದೈವಿಕ ಶಕ್ತಿ ಮನ್ಪುನಂಚಿನ ಏಕೈಕ ಮಾರ್ಗವು ಪಂಡ ಅವು ಭಜನೆ. ಶರೀರರು ಬರ್ಪುನಂಚಿನ ವಾತ ಪಿತ್ತ ಕಪಾಂದು ಪನ್ಪುನವು ನರನಾಡಿಗಳಿಗೆ ಓಲು ಏತು ಬೋಡ ಆತೆ ಚರ್ಮ ರಕ್ತ ಅಸ್ಥಿ ಸಂಬಂಧವಾದ ಆತೆ ಬೋಡು ಐದು ಜಾಸ್ತಿ ಹಣ ಮಾಡ ನಮ್ಗೆ ಅನಾರೋಗ್ಯಗಳು ಬರ್ಪುರು. ಐನ ನಿಯಂತ್ರಣ ನೋಡು ಸಮತೋಲ ನೋಡು ದಿರ್ಪುನಂಚಿನ ಏಕೈಕ ಮಾರ್ಗವು ಪಂಡಂಡ ಅವು ಭಜನೆ. ದುಂಬು ಕೃತಯುಗೊಟ್ಟು ತಪಸ್ವಿ ಋಷಿ ಮುನಿಕುಲ್ ನಕ್ಲು ಪೂರ ದೇವರೇನು ಒನಿಸೆರೆ ತಪಸ್ಸು ಮಂತೊಂದಿತ್ತಿರಿಗೆ. ಅವೇಲೆ ಕೊನೆ ದ್ವಾಪರ ತ್ರೇತಾಯುಗೊಟ್ಟು ಹೋಮ ಅವನಗುಲು ಆ ಒಂದಿತ್ತಿನಿಗೆ, ದ್ವಾಪರ ಯುಗೊಟ್ಟು ದಾನ ಧರ್ಮಗಳು ಆ ಒಂದಿತ್ತಿನಿಗೆ. ಪಾಪ ತಕಲಾಯಿನಿಂಚಿನ ಕಲಿಯುಗದಗಳಿಗೆ ನಮಕು ಯಜ್ಞ ಯಾಗ ಪೂಜಾ ಪುರಸ್ಕಾರ ಕೋಟಿ ಯಜ್ಞಗಳನ್ನು ಮನ ಪ್ರಂಚಿನ ಆ ಆತ್ ತಾಕತ್ತು ನಮ್ಮಟ್ಟದ್ದಿ ಐಕೆ ನಮಗೂ ದೇವರನ್ನು ಕುಲ್ಲದು ಒಂಜಿ ಭಜನೆ ಪಂಡಂದಾಂಡ ಆ ಭಜನೆ ನಮಕು ಸುಲಭವಾತ್ ಪನ್ಪುನಂಚಿನ ಲಕ್ ಕುಲ್ಲುತು ನಮ್ಮ ಭಜನೆ ಪಂಡನ ದೇವರು ಲಕ್ಕು ತುಂತುವರಿಗೆ, ಲಕ್ಕದ ಭಜನೆ ಬಂತನ ದೇವರು ನಲಿಪುವರಿಗೆ, ನಲಿಪುದ ಭಜನೆ ಬಂತನ ಪರಿಪೂರ್ಣವಾದ ನಮ್ಮ ಶರೀರಕ್ಕೂ ಆರ ಅನುಗ್ರಹ ಕೊರಪರಿಗೆ ಪನ್ಪುನಂಚಿನ ಒಂಜಿ ವಿಷಯ ಭಜನೆ ತಂದು ಇನ್ನಿದು ಮುಟ್ಟ ಭಜನೆ ಅವೇತೋ ಯಾನು ತೂವೊಂದು ಲೆಂಕಲ ಕರಿನ ಸತ್ಯ ಕರ್ನಾಟಕದ ಬಾಗುಡು ಪಣ್ಣಗ ನಿನ್ನ ಊರೊಂದು ಕೇಳನಾಗ ಕಾಸರಗೋಡನ್ನ ಸುರುಪು ಅನ್ಪಣೆ ರಾಮಕೃಷ್ಣ ಕಾಟಕ್ಕೆ ಗುರುಗಳ ಊರಲ್ವಾ ಎತ್ತು ಸಂತೋಷ ಅಪ್ಪು ನಮ್ಮ ಕಂಚಿನೊಂಜಿ ಗುರುಕುಲ ಊರುಡು ನಮ್ಮ ಉಲ್ಲಾಂದ ಪಣ್ಣಗ ಎಂಕಲ ಆತ್ಮೀಯರು ಎನ್ನ ಗುಳಿಗ ಸನ್ನಿಧಿಗೆ ಸುರುಕಾದ ಬತ್ತದ ದಾಸ ಸಂಕೀರ್ತನೆ ಮಂತನಾರು. ಜಾಸ್ತಿ ಯಾನು ಪಾತ್ರ ಮಹತ್ವ ಧ್ಯಾನ ಒಂಜಿ ಭಜನೆದ ಬಗ್ಗೆ ಯಾನೊಂಜಿ ಅಷ್ಟಮಂಗಲ ಜ್ಯೋತಿಷದ ಅನುವಾದ ವಿಮರ್ಶೆಗೆ ಪೋಪನಂಚಿನ ವ್ಯಕ್ತಿ ಭಜನೆತ ಮಹತ್ವ ಒಂಜಿ ಇಂದ ನಡೆಕೆಂಕಲ ಒಂಜಿ ಕರ್ನಾಟಕ ಬಾಗೊಟ್ಟು ಒಂಜಿ ಇಲ್ಲಡೆಗೆ ಒಂಜಿ ತಾಂಬೂಲ ಪ್ರಶ್ನೆಗೆ ಪೋತಿತ್ತ. ಆ ತಾಂಬೂಲ ಪ್ರಶ್ನೆ ಪೋಯಿನ ದಾಯ ಕಾರಣ ಪಂಡ ಆ ಇಲ್ಲಲ್ಲಿ ಇತ್ತನಗಳಿಗೆ ಅನಾರೋಗ್ಯ, ದುರ್ನಿಮಿತ್ತ, ದುರ್ಮರಣಗಳು, ಅವಗಡಗಳು ನಡತೊಂದೇ ಇತ್ತಲು. ಅವುಲೆಂಕ್ಲೊಂಜಿ ತಾಂಬೂಲ ಪ್ರಶ್ನೆ the ಅಂದು ದಾದ ಕಾರಣ ಆಕ್ಲು ಇತ್ತನಾತ ಖರ್ಚು ಪೂರಾ ಮಾಂತದಿತ್ತೇರು ದಾದಂದಿನ ಕಾರಣ ಪಣದ ಪ್ರಶ್ನಾ ಚಿಂತನೆ ಮನ್ಪಣಗ ಪೂರ್ವಟೊಂಜಿ ಭೈರವಾದಿ ಪಂಚಮೂರ್ತಿಗಳೇನು ಉಪಾಸನೆ ಮಾಂತದು ಆ ತಮೋ ಗುಣಟ್ಟು ಮಾಂತ್ರಿಕ ಶಕ್ತಿ ಮಾಂತದು ಬಲಿಕರ್ಮ ಕುರ್ನ ಒಂಜಿ ಮಂತ್ರವಾದಿನ ಬಲಿತರ್ಪ ಕುರ್ನ ಜಾಗೆ ಈ ಇಲ್ಲದ ಅಡಿಮುದೆಲು ಆ ವಂಚಿನ ದೋಷಗಳು ಉಂಡು ಒಂದು ಪಂಡದು ಆ ತಾಂಬೂಲ ಪ್ರಶ್ನೆ ತಿಕ್ಕಂಡು. ಅಪಗ ಉಳ್ಳಿತ್ತಿರ ಒಂಜಿ ಪ್ರಾಯದ ಅಜ್ಜರು ಪಂಡರು ಎಂದೇರು ದುಂಬು ಬೇತೆ ಜನ ಒಕ್ಕೇಲಿ ಇತ್ತಿರತ ಆಕ್ಲ ಒಂಜಿ 10 25 ವರ್ಷ ಮೂಲ ಇತ್ತೆರು ದಾಲ ಆಕ್ಲಿಗೆ ಅವಗಡಗಳು ದಾಲ ಆತ ಜೀಂದು ಪನ್ಪುಣ ವಿಷಯ ಪಂಡಗೆ ಇಂಕ್ಲೆಗಳ ಆಶ್ಚರ್ಯ ಅಂಡ ದಾನಪ್ಪ ಅಂಚಿ ಅಂಚ ರಾಶಿ ದೀತು ತುನಗ ಆ ದುಂಬು ಒಕ್ಕೇಲಿ ಇತ್ತನಂಚಿನ ಆ ಇಲ್ಲಾರ್ದಾಕ್ಲು 25 ವರ್ಷಲ ಬಯ್ಯದ ಪೊರ್ತುಗು ಅವಳು ಭಜನೆ ಮಂತೊಂದಿತ್ತೇರು. ಆ ಭಜನೆದ ಪ್ರಭಾವಡು ವಾ ದುಷ್ಟಶಕ್ತಿಗುಲ್ಲ ಆ ಇಲ್ಲಡೆಗೆ ಪ್ರವೇಶ ಆ ಒಂದು ಇದ್ಯಂಡು ಪನ್ಪುಣಂಚಿನ ರೀತಿ ಇತ್ತು. ಐದು ಬುಕ್ಕ ಆ ಪಾಪದ ಎಂಕ್ಲೆಗೆ ಪೂಜೆ ಪುರಸ್ಕಾರ ಮನ್ಪಿರೆ ಬಲ್ಲಿ ನಿಕಲು ನಿತ್ಯ ಭಜನೆ ಮನ್ಪುಲೆ ಬಯ್ಯಡು ಆಜರೆ ಗಂಟೆಗೆ ಲಕ್ಕದೊಂಜಿ ಭಜನೆ ಮಂತಂಡ ಬೇತೆ ವಾ ದುಷ್ಟಶಕ್ತಿ ಇಲ್ಲ ಬರಂದು ಪಂಡದು ಆಯ್ನಡುಕ ಆಕ್ಲೆ ಭಜನೆ ಪಂಡೇರು. ಭಜನೆ ಹಿಡ್ದು ಬುಕ್ಕ ಆಕ್ಲೆಗೆ ಪೂರ ಪರಿಹಾರ ಆಂಡು ಪಂಡ ಭಜನೆಗೆ ಏತು ಮಹತ್ವ ಉಂಡು ಒಂದು ಪನ್ಪುನಂಚಿನ ವಿಷಯನು ತೆರಿತು ಬಂದುಲೆ. ಸದಾಶಿವ ದೇವರು ನಮ್ಮ ಗ್ರಾಮೀಣ ಪ್ರದೇಶ, ಈ ಗ್ರಾಮೀಣ ಪ್ರದೇಶಡು ಈ ರೀತಿ ಒಂಜಿ ಅಚ್ಚುಕಟ್ಟಾತ ಈ ರೀತಿ ಒಂಜಿ ಸಂಭ್ರಮದ ಒಂಜಿ ವಾತಾವರಣ ದೈವ ದೇವರು ಎತ್ತಾತು ಕೊರ್ನ ಮಹತ್ವ ಅಂದು ಪಂಡೊಂದು ಇಂಚಿನೊಂಜಿ ಭಜನಾಕರ ಕಾರ್ಯಕ್ರಮಗೂ ಶಿವಲಿಂಗಗೊಂಜಿ ರುದ್ರಾಕ್ಷಿ ಮಾಲೆ ಪಾಡುನಂಚಿನ ಭಾಗ್ಯ ನೆಂಕ್ ದೆಪ್ಪಾತು ಕೊರ್ನ ಎಂಕಲ್ನ ಆತ್ಮೀಯರ ನೆಂಚಿನ ಎಲ್ಲಿಯಪ್ಪನಗನೇ ಎಂಕೆ ಬುದ್ಧಿ ಬೋಧನೆ ಕೊನ್ನ ಡಾಕ್ಟರ್ ವೈ ಕೃಷ್ಣಮೂರ್ತಿಲ ಆರ್ನ ಮೆಗ್ಗಿ ರಮೇಶ್ ಬೆರೆಗಳ ಪ್ರತ್ಯೇಕವಾದ ಮುತ್ತ ಮಾತ ಅಪ್ಪೆನಗಳಿಗಳ ಯಾನು ಮನಸಾರೆ ಸುಗಿತೊಂದು ಈ ಪಾತ್ರದ ರಡ್ಡು ಮುಗಿತಲದ ಚುಕ್ಕಿದೂಪೆ. ಭಜನೆ ನಮ್ಮನ ಹಿಂದೂ ಸಂಸ್ಕೃತಿದ ಒಂಜಿ ಅನಾವರಣ ಒಂದುಂಡು. ಇನಿ ಅವಲೌಲು ಅವಲೌಲು ಭಜನೆ ಆತು ಹಿಂದೂ ಸಂಸ್ಕೃತಿದ ಮಾಂತ ರೀತಿಯ ಬೆಳಗುನವು ಎಡ್ಡೆ ಒಂಜಿ ಕೆಲಸ. ಧಾರ್ಮಿಕ ಕ್ಷೇತ್ರಗಳು ಭಜಿ ಪೂಜೆ ಪುರಸ್ಕಾರ ನೈವೇದ್ಯ ಆರಾಧನೆಗೆ ಮಾಂತ್ರೆ ಪ್ರಾಶಸ್ತ್ಯ ಕೊರಂದೆ ಸನಾತನ ಹಿಂದೂ ಧರ್ಮದ ಆಚಾರ ವಿಚಾರನು ಬೋಧನೆ ಮನ್ಪುನ ಇಂಚಿನ ಅಪ್ಪೆನಕಲ ನನತ್ತ ಜೋಕ್ಲೆಗೈನು ತಿಳುಪಡಿಸುವಂಚಿನ ಒಂಜಿ ಧಾರ್ಮಿಕ ಶಕ್ತಿ ಬದ್ಧ ಭಕ್ತಿ ಶ್ರದ್ಧಾ ಕೇಂದ್ರ ಆವಡು ಪನ್ಪನಂಚಿನ ಪಾತ್ರನು ಪಣೊಂದು ರಡ್ಡು ಪಾತ್ರೆಗೂ ಮುಗಿತಲದ ಚುಕ್ಕಿದೀಪೆ. ಜೈತುಳುವಪ್ಪೆ.